ಹೇಳೋಣ, ಇವತ್ತು ಭಾನುವಾರ ಸಂಜೆ ಗಣೇಶ ವಿಸರ್ಜನೆ ಮೇಲೆ ಒಂದು ಘಟನೆ ಆಯ್ತು.
ಹ್ಞೂ
ನೀವು ಇಲ್ಲಿನವರೇ ಅಲ್ವಾ? ನಿಮ್ಮ ಹೆಸರು
ಇಲ್ಲಿದೆ ಊರಿನವರು, ಬಸವಯ್ಯ ಅಂತ.
ಏನಾಯ್ತಣ್ಣ ಅವತ್ತು?
ಏನದು ನನಗೆ ಗೊತ್ತಿಲ್ಲ ಸ್ವಾಮಿ. ನಾವೆಲ್ಲ ನಿದ್ರೆಯಲ್ಲಿದ್ದೋ, ಏನು ನಡೀತು ಅನ್ನೋದೇ ಗೊತ್ತಾಯ್ತಲ್ಲ. ಅದೇ ಏರಿಯಾದಲ್ಲಿ ನಾವು ಇವಿ ಇದ್ರೂ ಅವ್ರು ಮಾತ್ರ ತಲಪಾದ ಬುದ್ಧಿಗಳು ಕಲ್ತ್ರಿ ಕಲ್ತ್ರೂ ಅವರು ಬಿಡಲ್ಲ. ಓ ಒಂದು ಹತ್ತು ವರ್ಷ ಇಪ್ಪತ್ತು ವರ್ಷದಲ್ಲಿ ನಡೆದ ಘಟನೆ ಈಗೂ ನಡೆದ್ಬಿಟ್ಟದ್ ನೋಡಿ.
ಏನು ಇಪ್ಪತ್ತು ವರ್ಷದ ಹಿಂದೆ ಏನಾಯ್ತು?
ಅದು ಇದು ಹಿಂಗೇನೆ ಗಲಾಟೆ.
ಹಾ
ಈ ಹುಡುಗರು ಪಾಪ ಹಿರೀಕರು ಒಬ್ಬರು ಮಾತಾಡಲ್ರು, ಹುಡುಗರು ಒಬ್ಬೊಬ್ಬರು ಕುಡ್ದು ಬಿಡ್ದು ಮಾತಾಡ್ತಾರೆ ಸ್ವಾಮಿ.
ಹಾ ಹ್ಮ್
ಹ್ಞೂ ನಾವು ನಿದ್ರೆಯಲ್ಲಿದ್ದೋ,
ಹ್ಮ್
ಅದು ಮನಗಿದಾಗ ಆಮೇಲೆ ಒತ್ತನೆ ಎದ್ದು ನೋಡ್ತೀವಿ ಗಲಾಟೆ. ಹೋಗಿ ನಮ್ಮ ನಮ್ಮ ಮನೆ ಬಾಗ್ಲಾಕು ಸೇರ್ಕೊಂಡು ನಾವು ರೈತರು, ಅವ್ರು ಸಾಬ್ರು.
ಹ್ಮ್
ಇದೆ ನೋಡಿ,
ಇವತ್ತು ಆ, ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಆ, ಆ ತರ ಆ ರೀತಿ ಘಟನೆ ಆಗ್ಬಾರ್ದು ಅಂತ ಇವತ್ತು ಬಂದ್ಗೆ ಕರೆ ಕೊಟ್ಟಿದ್ದಾರೆ.
ಅದು ಕೊಟ್ಟರು ಸಾಕು ಸ್ವಾಮಿ. ನನಗೂ ಮಕ್ಕಳುಗಳವೆ, ಏನೋ ಅವು ಬದುಕಲಿ. ಸುಮಾರು ಹುಡುಗರು ಆ ಏರಿಯಾದಲ್ಲಿ ನಾವು ಇರೋದು. ಆ ಥರ ನಡೀತು. ಪೋಲಿ ಹುಡುಗರೇ ಮಾಡ್ತಾ ಇರೋದು, ಹಿರೀಕರು ಒಬ್ಬರು ಮಾಡಲ್ರು, ಒಬ್ರು ಮಾತಾಡಲ್ರು. ಏನಪ್ಪ ಬಸವಣ್ಣ ಏನೇ ಇದೆ ಅದೇ ಅಂತ ಇರ್ತಾರೆ. ಅಂದ್ರೂ ಆ ಪೋಲಿ ಹುಡುಗರು ಕುಡ್ಕೋದು ಮಾಡೋದು ಮಟ್ಟೋದು ಜಗಳಕ್ಕೆ ಬೀಳೋದು. ನಾವು ಅದು ಹೋದ್ರೆ ಅವರೆಲ್ಲ ಜಗಳ ಪಳ ಬಿದ್ದರೆ ಪಕ್ಕ ಹೊಂಟೈತೀವಿ, ಹೋಗಿ ನಮ್ಮ ಮನೆ ಸೇರ್ಕೋತೀವಿ ಅಚ್ಚುಕಟ್ಟಾಗಿ. ಅಲ್ಲೇನು ನಡೀತಾನೋ ನಮಗೆ ಗೊತ್ತಿಲ್ಲರಿ.
ಈ ರೀತಿ ಆಗ್ಬಾರ್ದಲ್ವಾ?
ಆಗ್ಬ್ಯಾಡ್ದು ಅಂತ ಸ್ವಾಮಿ ನಾವೇ ಕೈ ಮುಗಿತೀವಿ.
ಹೇಳೋಣ, ಇವತ್ತು ಭಾನುವಾರ ಸಂಜೆ ಗಣೇಶ ವಿಸರ್ಜನೆ ಮೇಲೆ ಒಂದು ಘಟನೆ ಆಯ್ತು.
ಹ್ಞೂ
ನೀವು ಇಲ್ಲಿನವರೇ ಅಲ್ವಾ? ನಿಮ್ಮ ಹೆಸರು
ಇಲ್ಲಿದೆ ಊರಿನವರು, ಬಸವಯ್ಯ ಅಂತ.
ಏನಾಯ್ತಣ್ಣ ಅವತ್ತು?
ಏನದು ನನಗೆ ಗೊತ್ತಿಲ್ಲ ಸ್ವಾಮಿ. ನಾವೆಲ್ಲ ನಿದ್ರೆಯಲ್ಲಿದ್ದೋ, ಏನು ನಡೀತು ಅನ್ನೋದೇ ಗೊತ್ತಾಯ್ತಲ್ಲ. ಅದೇ ಏರಿಯಾದಲ್ಲಿ ನಾವು ಇವಿ ಇದ್ರೂ ಅವ್ರು ಮಾತ್ರ ತಲಪಾದ ಬುದ್ಧಿಗಳು ಕಲ್ತ್ರಿ ಕಲ್ತ್ರೂ ಅವರು ಬಿಡಲ್ಲ. ಓ ಒಂದು ಹತ್ತು ವರ್ಷ ಇಪ್ಪತ್ತು ವರ್ಷದಲ್ಲಿ ನಡೆದ ಘಟನೆ ಈಗೂ ನಡೆದ್ಬಿಟ್ಟದ್ ನೋಡಿ.
ಏನು ಇಪ್ಪತ್ತು ವರ್ಷದ ಹಿಂದೆ ಏನಾಯ್ತು?
ಅದು ಇದು ಹಿಂಗೇನೆ ಗಲಾಟೆ.
ಹಾ
ಈ ಹುಡುಗರು ಪಾಪ ಹಿರೀಕರು ಒಬ್ಬರು ಮಾತಾಡಲ್ರು, ಹುಡುಗರು ಒಬ್ಬೊಬ್ಬರು ಕುಡ್ದು ಬಿಡ್ದು ಮಾತಾಡ್ತಾರೆ ಸ್ವಾಮಿ.
ಹಾ ಹ್ಮ್
ಹ್ಞೂ ನಾವು ನಿದ್ರೆಯಲ್ಲಿದ್ದೋ,
ಹ್ಮ್
ಅದು ಮನಗಿದಾಗ ಆಮೇಲೆ ಒತ್ತನೆ ಎದ್ದು ನೋಡ್ತೀವಿ ಗಲಾಟೆ. ಹೋಗಿ ನಮ್ಮ ನಮ್ಮ ಮನೆ ಬಾಗ್ಲಾಕು ಸೇರ್ಕೊಂಡು ನಾವು ರೈತರು, ಅವ್ರು ಸಾಬ್ರು.
ಹ್ಮ್
ಇದೆ ನೋಡಿ,
ಇವತ್ತು ಆ, ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಆ, ಆ ತರ ಆ ರೀತಿ ಘಟನೆ ಆಗ್ಬಾರ್ದು ಅಂತ ಇವತ್ತು ಬಂದ್ಗೆ ಕರೆ ಕೊಟ್ಟಿದ್ದಾರೆ.
ಅದು ಕೊಟ್ಟರು ಸಾಕು ಸ್ವಾಮಿ. ನನಗೂ ಮಕ್ಕಳುಗಳವೆ, ಏನೋ ಅವು ಬದುಕಲಿ. ಸುಮಾರು ಹುಡುಗರು ಆ ಏರಿಯಾದಲ್ಲಿ ನಾವು ಇರೋದು. ಆ ಥರ ನಡೀತು. ಪೋಲಿ ಹುಡುಗರೇ ಮಾಡ್ತಾ ಇರೋದು, ಹಿರೀಕರು ಒಬ್ಬರು ಮಾಡಲ್ರು, ಒಬ್ರು ಮಾತಾಡಲ್ರು. ಏನಪ್ಪ ಬಸವಣ್ಣ ಏನೇ ಇದೆ ಅದೇ ಅಂತ ಇರ್ತಾರೆ. ಅಂದ್ರೂ ಆ ಪೋಲಿ ಹುಡುಗರು ಕುಡ್ಕೋದು ಮಾಡೋದು ಮಟ್ಟೋದು ಜಗಳಕ್ಕೆ ಬೀಳೋದು. ನಾವು ಅದು ಹೋದ್ರೆ ಅವರೆಲ್ಲ ಜಗಳ ಪಳ ಬಿದ್ದರೆ ಪಕ್ಕ ಹೊಂಟೈತೀವಿ, ಹೋಗಿ ನಮ್ಮ ಮನೆ ಸೇರ್ಕೋತೀವಿ ಅಚ್ಚುಕಟ್ಟಾಗಿ. ಅಲ್ಲೇನು ನಡೀತಾನೋ ನಮಗೆ ಗೊತ್ತಿಲ್ಲರಿ.
ಈ ರೀತಿ ಆಗ್ಬಾರ್ದಲ್ವಾ?
ಆಗ್ಬ್ಯಾಡ್ದು ಅಂತ ಸ್ವಾಮಿ ನಾವೇ ಕೈ ಮುಗಿತೀವಿ.